ನಮಸ್ಕಾರ ತಮ್ಮ, ನಾವು ಅವತ್ತು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನಲ್ಲಿರುವಂತಹ ಒಂದು ಕೌಜಲಗಿ ಗ್ರಾಮದಲ್ಲಿ ಇದ್ದೀವಿ. ಈ ಗ್ರಾಮದಲ್ಲಿ ಒಂದು ವಿಶೇಷವಾದಂತಹ ಒಂದು ಹ್ಮ್, ಗೋಶಾಲೆ ಇದೆ. ಆ ಗೋಶಾಲೆ ಯಾವ ತರ ಇದೆ ಮತ್ತು ಅದನ್ನು ಯಾವ ತರ ಮೇಂಟೆನೆನ್ಸ್ ಮಾಡ್ತಾ ಇದ್ದಾರೆ ಮತ್ತು ಅವರ ಈ ಗೋಶಾಲೆ ಸ್ಟಾರ್ಟ್ ಆಗಿ ಯಾವ ಎರಡು ಎಷ್ಟು ದಿನ ಎಷ್ಟು ದಿವಸ ಆಯ್ತು ಮತ್ತೆ ಈ ಗೋಶಾಲೆಯ ವಿಶೇಷತೆ ಏನು ಅಂತ ಕೇಳುವಂತ ಪ್ರಯತ್ನ ಮಾಡೋಣ ಬನ್ನಿ. ತಮ್ಮ ಹೆಸರು ಸರ್?
ಶಿವಾನಂದ ದೇಸಾಯಿ.
ದೇಸಾಯಿ ಸರ್, ಎಷ್ಟು ವರ್ಷ ಆಯ್ತು ನೀವು ಗೋಶಾಲೆ ಸ್ಟಾರ್ಟ್ ಮಾಡಿ?
ಸುಮಾರು ಒಂದು ವರ್ಷ ಆತು.
ಹಾಂ.
ಹೋದ October two thousand twenty two ಅಕ್ಟೋಬರ್ದಾಗ.
ಹಾಂ ಹಾಂ ಸರ್.
ಆಮೇಲೆ ಇದು ಗೋಶಾಲೆ ಅನ್ನೋಕ್ಕಿಂತ ಗೋ ಸಂವರ್ಧನ ಕೇಂದ್ರ, ಬನಶಂಕರಿ ಗೋ ಸಂವರ್ಧನ ಹಾಗೂ ಸಾವಯವ ಕೃಷಿ ಸಂಶೋಧನೆ ಮತ್ತು ತರಬೇತಿ ಕೇಂದ್ರ ಇದ್ರ ಹೆಸರು.
ಹಾಂ ಸರ್. ಹ್ಞೂ. ಹಾಂ. ಹಾಂ ಸರ್.
ಇಲ್ಲೇ ಆ, ಗೋಶಾಲೆ ಅನ್ನೋದಕ್ಕಿಂತ ಗೋ ಸಂವರ್ಧನ ಕೇಂದ್ರ ಅಂದ್ರೆ ಇದಕ್ಕೆ ಬಹಳಷ್ಟು ಇದು ಇರ್ತದೆ.
ಹಾಂ. ಹ್ಞೂ. ಹ್ಞೂ.
ಮುಂದ ನಾವು ದೇಶಿ ಆ, ಆಕಳದು, ದೇಶಿ ಹಸು, ದೇಶಿ ಆಕಳದ್ದು ಆ, ಸಂವರ್ಧನೆ ಮಾಡಿ ಇಲ್ಲಿ ಸುತ್ತಮುತ್ತಲಿನ ರೈತರಿಗೆ ಈ ಕೊಡುವಂತ ಇದು ಅದ.
ಹಾಂ ಸರ್.
ಈಗ ಸದ್ಯಕ್ಕ ತರಬೇತಿ ನಾವು ಶುರು ಮಾಡೇವಿ. ತರಬೇತಿ ಸಾವಯವ ಕೃಷಿ ಬಗ್ಗೆ ತರಬೇತಿ.
ಯಾವ ಥರ ಸರ್? ಹಾಂ. ಈ ಪ್ಲ್ಯಾನ್ ಯಾವ ಥರ ಬಂತು ಸರ್? ಸ್ಟಾರ್ಟಿಂಗ್ ನೀವು ಏನು ಮಾಡ್ತಾ ಇದ್ರಿ?
ಹಾ, ಇದು ಆಕ್ಚುಲಿ ಆರ್ ಎಸ್ ಎಸ್ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು ಇದು ಪ್ರಕಲ್ಪ.
ಹಾಂ ರೀ ಸರ್. ಹಾಂ ಸರ್.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು ಅಂದ್ರೆ ಕೇಶವ ಸ್ಮೃತಿ ಟ್ರಸ್ಟ್ ಮತ್ತು ಸಾವಯವ ಕೃಷಿ ಪರಿವಾರ, ಅದು ಸಂಘದ ಒಂದು ಮ- ಇದು ಅಂಗಸಂಸ್ಥೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ಅವೆರಡೂ ಸೇರಿ ಇದನ್ನ ನಾವು ನಡೆಸ್ಲಿಕ್ಕತ್ತೇವೆ.
ಏನು ಮುಂಚೆ ನೀವು ಯಾವ ಕ್ಲಾಸಲ್ಲಿ ಸರ್? ಇದ್ರ ಬಗ್ಗೆ ಐಡಿಯಾ ಇತ್ತ ಏನಿಲ್ಲ?
ಇಲ್ಲ, ನಾನು ಮಾತ್ರ ನಾನು ಗುಜರಾತ್ ಆಗಿದ್ದೆ. ಗುಜರಾತ್ದಾಗ ಸಂಘ ಬೇರೆ ಕೆಲಸ ಮಾಡ್ತಿದ್ದೆ, ಒಂದು ಫ್ಯಾಕ್ಟ್ರಿ ಒಳಗೆ ಜನರಲ್ ಮ್ಯಾನೇಜರ್ ಅಂತಿದ್ದೆ. ಆಮೇಲೆ ಈ ಪ್ರಕಲ್ಪದ ಸಲುವಾಗಿ ನಾನು ನಮ್ಮ ಸಂಘದ ಹಿರಿಯ ಕಾರ್ಯಕರ್ತರು, ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿ ಇಲ್ಲೇ ನಾ ಬಂದೆ. ಇದಕ್ಕಿಂತ ಮುಂಚೆ ಸಾವಯವ ಕೃಷಿ ಉತ್ತರ ಕರ್ನಾಟಕದಾಗ ಆ ಬೆಳವಣಿಗೆ ಆಗ್ಬೇಕು ಅಥವಾ ಅದಕ್ಕೊಂದು ಕೇಂದ್ರ ಇರಬೇಕು, ತರಬೇತಿ ಕೇಂದ್ರ ಆಗ್ಬೇಕು ಅಂತ ನಮ್ಮ ಹಿರಿಯರದು ಕಲ್ಪನಾ, ಆರ್ ಎಸ್ ಎಸ್ ಮತ್ತ ಸಾವಯವ ಕೃಷಿ ಪರಿವಾರದ್ದು.
ಓಕೆ
ಸಾವಯವ ಕೃಷಿ ಪರಿವಾರ ಮೂಲ ಸಂಸ್ಥಾದ್ದು ಹೆಡ್ ಆಫೀಸ್ ಏನದ, ಇದು ತೀರ್ಥಹಳ್ಳಿ ಒಳಗದ.
ಸರ್, ಸಾವಯವ ಕೃಷಿ ಬಗ್ಗೆ ತ ಮ- ಈಗ ಒಂದು ಒಂದು ಮಾಹಿತಿ ಕೊಟ್ರಿ. ಅ- ಅದ್ರ ಆ ಸಾವಯವ ಕೃಷಿ ಬಗ್ಗೆ ತಮಗೇನಾದ್ರು ಅಭಿ- ಅನುಭವಗಳು ಯಾವ ಥರ ಇದೆ?
ಹಾ, ಸಾವಯವ ಕೃಷಿ ಬಗ್ಗೆ ನಾನು ಹೇಳ್ದಂಗ ತೀರ್ಥಹಳ್ಳಿ ಒಳಗ ನಮ್ದು ಆಫೀಸ್ ಅದ.
ಹಾಂ.
ಕೃಷಿ ಸಾವಯವ ಕೃಷಿ ಪ್ರಯೋಗ ಪರಿವಾರ ಅಂತ ಒಂದು ಮಾನ್ಯ ಪುರುಷೋತ್ತಮ್ ರಾವ್ ಏನಿದ್ದಾರಲ್ಲ ಅವರು ತೀರ್ಥಹಳ್ಳಿ ಅವರ, ಅವರು ಇದನ್ನ ಸುಮಾರು ಒಂದು ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದ ಅಲ್ಲೇ ಶುರು ಮಾಡಿ, ಆಮೇಲೆ ಅಲ್ಲಿನ ಒಂದು ಅಲ್ಲಿ ಅದ್ ಆ ಭಾಗದಾಗ ಈ ಸಾವಯವ ಕೃಷಿ ಮಾಡಬೇಕು ಜನ ಅಂತ.
ಹಾಂ ಸರ್. ಹಾಂ ಸರ್. ಹಾಂ. ಹಾಂ. ಹಾಂ ಸರ್. ಹಾಂ.
ಯಾಕಂದ್ರ ನಾವು ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತರೆ, ಸೊ ಈ ಪರಿಸ್ಥಿತಿ ಈಗಿರೋದದ.
ಹ್ಞೂ. ಹಾಂ ಸರ್.
ಎಲ್ಲರೂ ರಾಸಾಯನಿಕ ಇದಕ್ಕೆ ಭೂಮಿಗೆ ಹಾಕ್ತಾ ಇದ್ದಾರೆ.
ಹಾಂ ಸರ್.
ಸೊ ಅದು ತಪ್ಪಿಸ್ಬೇಕು.
ಹಾಂ ಸರ್.
ಮತ್ತೆ ನಾವು ಮೊದ್ಲೇನು ಮಾಡ್ತಿದ್ವಿ ನಮ್ಮ ಪೂರ್ವಜರು, ಸೊ ಆ ಥರ ಕೃಷಿ ಮಾಡಬೇಕು ಅಂತ ಅಂಬೋದ್ರ ದೃಷ್ಟಿಯಿಂದ ಅವರು ಇದನ್ನ ಶುರು ಮಾಡಿ, ಸೊ ಸಾಕಷ್ಟು ಜನ ಅದ್ರೊಳಗೆ ಅಲ್ಲೇನು ಮಾಡ್ಲಿಕತ್ತಾರ.
ಹಾಂ ಸರ್.
ಸೊ ಉತ್ತರ ಕರ್ನಾಟಕಕ್ಕ ಈ ತರ ಒಂದು ಒಂದು ಕೇಂದ್ರ ಆಗಬೇಕು, ಸೊ ಈ ಭಾಗದಾಗ ರೈತರು ಇದರದ ಲಾಭ ಪಡಿಬೇಕು ಅಂತಂದು ಉದ್ದೇಶದಿಂದ ಇದನ್ನು ಶುರು ಮಾಡಿ.
ಅಲ್ಲ, ನೀವು ಕೌಜಲಗಿ ಗ್ರಾಮನ ಆಯ್ಕೆ ಆಯ್ಕೆ ಮಾಡ್ಕೊಂಡಿದ್ರಿ ಇವಾಗ, ಆ ಥರ ಹಿನ್ನೆಲೆ ಏನಾದರೂ?
ಹಾ ಹಾ ಅದರ ಹಿನ್ನೆಲೆ ಅಂತಂದ್ರೆ ಇಲ್ಲಿ ಅನಂತ ಕೃಷ್ಣಾಜಿ ನಾಯಕ್ ಅಂತಂದು ಒಬ್ಬರು ದಾನಿಗಳು ನಮಗ ದಾನ ಕೊಟ್ಟಾರ.
ಹಾಂ.
ಸವಾ ಹನ್ನೆರಡು ಎಕರೆ ಇದನ್ನ ಜಮೀನು ದಾನ ಕೊಟ್ಟಾರ.
ಹಾಂ ಸರ್. ಹಾಂ.
ಸೊ ಅದ್ರೊಳಗ ಟ್ರೈನಿಂಗ್ ಸೆಂಟರು, ಆಮೇಲೆ ಸ್ಟಾಫ್ ಅಂದ್ರೆ ಇರ್ಲಿಕ್ಕೆ ಇಲ್ಲಿ ಏನು ಇರ್ಲಿಕ್ಕೆ ಇದ್ದಾರ ಅವ್ರಿಗೆ, ಮತ್ತೆ ಒಂದಿಷ್ಟು ಈಗ ಇತ್ತೀಚೆಗೆ ನಾವು ಒಂದು ಗುರುಕುಲ ಅಂದ್ರೆ ಪ್ರಬೋಧಿನಿ ಗುರುಕುಲ ನಮ್ದು ಆ, ಸಂಘದ್ದು ಆ, ಹರಿಹರಪುರದಾಗ ಅದ, ಚಿಕ್ಕಮಗಳೂರು ಜ ಜಿಲ್ಲೆದೊಳಗ ಕೊಪ್ಪ ತಾಲೂಕಿನೊಳಗ.
ಹಾಂ. ಗುರುಕುಲ. ಹಾಂ. ಹಾಂ ಹಾಂ ಸರ್.
ಸೊ ಅದರದು ಕೆಲವು ಹುಡುಗರು ಕೆಲವು ಉಚ್ಚ ಶಿಕ್ಷಣ ಸಲುವಾಗಿ ಕೃಷಿ ಕಲೀಲಿಕ್ಕೆ ಸುಮಾರು ಒಂದು ಏಳು ಜನ ಮತ್ತೆ ಇಬ್ರು ಆಚಾರ್ಯರು ಇಲ್ಲಿ ಬಂದಾರ.
ಹಾಂ ಸರ್. ಹಾಂ ಸರ್.
ಸೊ ಅವರು ಗೋ ಆಧಾರಿತ ಕೃಷಿ, ಹಾ ಇಲ್ಲಿ ಆ ಅದ ನೀವು ಹೇಳಿದಂಗ ಗೋಶಾಲೆ, ಗೋಶಾಲೆ ಅದ ಗೋಶಾಲೆ ಇದು ಒಂದು ಒಂದ್ ಅದು ಒಂದ ಇದು ಅಲ್ಲ.
ಕೃಷಿ.
ನಾರ್ಮಲಿ ಏನಾಗ್ತದೆ, ಗೋಶಾಲೆ ಅಂತ ಆಗ್ತದೆ, ಇದು ಗೋ ಸಂವರ್ಧನಾ ಕೇಂದ್ರ.
ಓಕೆ.
ಸೊ ಇಲ್ಲಿ ಜನ ದೇಶಿ ಆಕಳಂತ ತಳಿಗಳನ್ನ ಇನ್ನೂ ಒಂದಿಷ್ಟು ಇದನ್ನ ಚಲೋ ಮಾಡಿ ಅದನ್ನ ರೈತರಿಗೆ ಕೊಡುವಂತಹ ಪದ್ಧತಿ.
ಸಂಶೋಧನೆ ಮಾಡಿ. ಹಾಂ.
ಹ್ಮ್ ಈಗ ಸದ್ಯಕ್ಕೆ ನಲ್ವತ್ತು ನಲ್ವತ್ತ ನಾಲ್ಕವ ಎಲ್ಲ ಸೇರಿ, ಆಕಳ ಹೋರಿ ಮತ್ತೆ ಕರ ಎಲ್ಲ ಸೇರಿ.
ಈಗ ಎಷ್ಟು ಹಸುಗಳು ಸರ್ ಅಂದಾಜು? ಹಾಂ ಸರ್. ಹಾಂ ಹಾಂ ಸರ್.
ಸೊ ಇನ್ನೂ ಒಂದು ಇಲ್ಲೇ ನಮ್ಮ ಗೋಶ ಇದ್ರೊಳಗ ಈ ಗೋಶಾಲೆ ಏನೋ ಬಿಲ್ಡಿಂಗ್ ನೀವು ನೋಡ್ಲಿಕತ್ತೀರಿ. ಸೊ ಇಲ್ಲೇ ಸುಮಾರು ಎರಡ್ನೂರಕ್ಕಿಂತ ಜಾಸ್ತಿ ಆಕಳಗಳನ್ನ ಇದನ್ನ ಮಾಡುವಂತ ವ್ಯವಸ್ಥೆ ಅದ.
ಹಾ ಸರ್.
ಅದು ವ್ಯವಸ್ಥೆ ಅದ. ಸೊ ಈಗ ಸದ್ಯಕ್ಕೆ ಮೇವಿನ ದೃಷ್ಟಿಯಿಂದ ಆಗ್ಲಿ, ಬೇರೆ ಇದ್ರ ದೃಷ್ಟಿಯಿಂದ ಒಂದು ವರ್ಷ ಆಗ್ಯದ. ಬರ್ಬರ್ತಾ ಬರ್ಬರ್ತಾ ಈ ಆಕಳ ಸಂಖ್ಯೆಗಳನ್ನು ನಾವು ಜಾ- ಜಾಸ್ತಿ ಮಾಡೋರಿದ್ವಿ.
ನೋಡಿ ಅಂತಂದ್ರು, ಇಲ್ಲೊಂದು ಗೋಶಾಲೆ, ಒಂದು ಗೋ ಸಂವರ್ಧನ ಕೇಂದ್ರ ತೆಗೆದ್ ತೆಗೆದಿದ್ದಾರೆ ಇಲ್ಲಿ. ಆರ್ ಎಸ್ ಎಸ್ ಬ್ರಾಂಚ್ ಅವರ ಮತ್ತೆ ಬ್ರಾಂಚ್ ಅವರ ಸಪ್ ಅವರ ಮಾರ್ಗದರ್ಶನದಲ್ಲಿ ಯಾವ್ಯಾವ ತರ ಆಕಳುಗಳಿದಾವೆ ಇಲ್ಲಿ, ಮತ್ತೆ ಎಷ್ಟು ತಳಿಗಳಿದಾವೆ ನೋಡ್ಕೊಂಡು ಬರೋಬರ್. ಮತ್ತೆ ಈ ಗೋಶಾಲೆ ಯಾವ ತರ ನಿರ್ಮಾಣ ಮಾಡಿದಾರೆ ಒಂದ್ ಸ್ವಲ್ಪ ನೋಡುವಂತ ಪ್ರಯತ್ನ ಮಾಡೋಣ ಬನ್ನಿ.
ಸರಿ, ಬನಶಂಕರಿ ಬನಶಂಕರಿ ದೇವಸ್ಥಾನ ಬಗ್ಗೆ ಮಾಹಿತಿ ಏನಾದ್ರು?
ಹಾ, ನಾ ಹೇಳ್ದಂಗ ಈ ನಮ್ಗೆ ಭೂಮಿ ಏನು ಕೌಜಲ್ಗಿ ಅನಂತಜಿ ಕೃಷ್ಣಾಜಿ ನಾಯಕ್ ಏನು ಇದನ್ ಕೊಟ್ಟಾರ, ದಾನ ಕೊಟ್ಟಾರ. ಸೊ ಅವ್ರ ಕುಲದೇವರು ಬನಶಂಕರಿ.
ಬನಶಂಕರಿ, ಹಾ ಹಾ
ಸೊ ಹಿಂಗಾಗಿ ಇಲ್ಲೊಂದು ಬನಶಂಕರಿ ಗುಡಿ ಮಾಡ್ಬೇಕಂತ ಅವ್ರದ್ದು ಒಂದು ಇಚ್ಛೆ ಇತ್ತು.
ಒಂದು ಅಭಿಪ್ರಾಯ. ಹಾ
ಮತ್ತೆ ನಾವು ಒಂದು ಗುಡಿ ಇಲ್ಲಿ ಮಾಡ್ಬೇಕು, ಪರಿಸರದೊಳಗ ಒಂದು ಗುಡಿ ಇರ್ಬೇಕು ಅಂತ ಅಂಬ ಇದ್ರ ದೃಷ್ಟಿಯಿಂದ.
ಹಾ ಹಾ ಹಾ
ಆಮೇಲೆ ತರಬೇತಿ ಸಮಯದೊಳಗ ಈ ಗಡಿ ಗುಡಿ ಇದ್ರೊಳಗ ಆ ಭಜನೆ ಅದನ್ನೆಲ್ಲ ಮಾಡ್ತೀವಿ.
ಭಜನೆ, ಹ್ಮ್
ಆಮೇಲೆ ಮುಂಜಾನೆಯಿಂದ ಸಂಜೆ ತನಕ ಏನು ತರಬೇತಿ ತಗೊಂಡಾರ ಅದ್ರ ಬಗ್ಗೆ ಪುನರ್ನಮನ ಇಲ್ಲೇ ಕುತ್ಕೊಂಡು ಮಾಡ್ತೀವಿ ಮಾಡ್ತೀವಿ.
ಹಾ ಗುಡಿ ದೇವಸ್ಥಾನ ಕೊಟ್ಟು ಮಾಡ್ತಾರೆ. ಗುಡಿ ಅಂತೂ ಒಂದು ಡಿಸೈನ್ ಮತ್ತೆ ಈ ಟೆಕ್ಸ್ಚರ್ ಇದ್ರ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಯಾರೋ ನೀವೇ ಮಾಡ್ಯಾರ ಅಥವಾ ಅವ್ರು ಅವ್ರು ಕೊಟ್ಟಿದ್ರು?
ಇಲ್ಲ, ಅವ್ರು ಕೊಟ್ಟದ್ದೇನಲ್ಲ, ಅಂದ್ರೆ ಇದು ನಾವು ಬೇರೆ ಬೇರೆ ಕಡೆ ಗುಡಿ ನೋಡಿದ್ಮೇಲೆ ಯಾವ ತರ ಇರ್ಬೇಕು ಆ ಅಂತೆಲ್ಲ ಇದನ್ ಮಾಡಿ ಹಿರಿಯರಾಗ್ಲಿ ಇದು ನಮ್ಮ ಇದರಿಂದ ಸಂಘದಿಂದ ಈ ತರ ಮಾಡಿದ್ರೆ ಬಹಳ ಚಂದ ಇರ್ತದ ಅಂತಂದು ಆ ಪ್ರಕಾರ ಮಾಡಿದ್ದು.
ಹಾ ಹಾ ಓಕೆ, ಒಂದು ದೇವಸ್ಥಾನ ಬಗ್ಗೆ ಮಾಹಿತಿ ಕೊಟ್ಟರು. ಈ ಭೂಮಿಯನ್ನೇನು ದಾನ ಕೊಟ್ಟಿದಾರಲ್ಲ, ಅವರ ಮನೆ ದೇವರದು, ಅವರ ಇಚ್ಛೆ ಅಂತ ಒಂದು ದೇವಸ್ಥಾನ ಕಟ್ಟಿದಾರೆ ಇಲ್ಲಿ. ಬನ್ನಿ ಮುಂದೆ ಮತ್ತೆ ನೋಡೋಣ. ಇದು ಹಾಲ್ ಇದು ಇದು ಯಾವ ತರ ತರಬೇತಿ ಕೊಡ್ತಾರೆ ಮತ್ತೆ ಇಲ್ಲಿ ರೈತರು ಯಾವ ತರ ಸ್ಪಂದನೆ ಕೊಡ್ತಾರೆ ಅವ್ರು ಕೇಳಂತ. ಸರ್, ಇಲ್ಲಿ ಯಾವ ತರ ತರಬೇತಿ ಕೊಡ್ತಾರೆ ನೀವು?
ಈ ತರಬೇತಿ ಸಾವಯವ ಕೃಷಿ ಬಗ್ಗೆನ, ಅಂದ್ರೆ ಗೋ ಆಧಾರಿತ ಸಾವಯವ ಕೃಷಿ ಆ ಅದ್ರ ಬಗ್ಗೆ ತರಬೇತಿ ಕೊಡ್ತೀವಿ. ಐದ್ ದಿವಸದ ತರಬೇತಿ ಇರ್ತದೆ.
ಹ್ಮ್
ನಾನು ಪ್ರತಿ ತಿಂಗಳ ತರಬೇತಿ ಇರ್ತದೆ. ಮುಂದಿನ ತರಬೇತಿ ಈಗ ಜನವರಿ ಇಪ್ಪತ್ತೇಳರಿಂದ ಮೂವತ್ತೊಂದರ ತನಕ ಅದ. ಸೊ ಐದ್ ದಿವಸದ ತರಬೇತಿ ಸುಮಾರು ಮೂವತ್ತು ರೈತರ ಸಲುವಾಗಿ ಇಲ್ಲಿ ವ್ಯವಸ್ಥೆ ಅದ. ಅವ್ರ ಇಳ್ಕೊಳ್ಳಿಕ್ಕೆ ಮತ್ತ ಇಲ್ಲಿ ತರಬೇತಿಗೆ ಎಲ್ಲಾ ವ್ಯವಸ್ಥೆ ಅದ. ನಮ್ಮ ಇದ್ರ ಪ್ರಕಾರ ನಾವು ಕೊಡುವಂತಹ ಶಿಕ್ಷಣ ಅಂದ್ರೆ ಊಟ, ವಸತಿ ಮತ್ತೆ ಶಿಕ್ಷಣ ಫ್ರೀ, ಅದಕ್ಕೆ ಯಾವುದೂ ಚಾರ್ಜ್ ಮಾಡೋದಿಲ್ಲ.
ಈ ಬರುವಂತ ರೈತರು ಕಲಿಯುವಂತ
ರೈತರಿಗೆ ಏನು ಚಾರ್ಜ್ ಮಾಡೋದಿಲ್ಲ, ಫ್ರೀ ಫ್ರೀ.
ಇಲ್ಲಿ ಕೃಷಿ ಬಗ್ಗೆ ತರಬೇತಿ ಕೊಡ್ತಾರೆ ಮತ್ತೆ ಈ ತರಬೇತಿ ಕೊಡುವಂತಾರೆ ಯಾರು ಮತ್ತೆ ಈ ಸಾಧಕರ ಬಗ್ಗೆ ಏನಾರ ಮಾಹಿತಿ ಕೊಡ್ತಾರೆ ಸರ್ ಯಾರು?
ಹಾ, ಈಗ ನಾ ಹೇಳ್ದಂಗ ಐದ್ ದಿವಸದ ತರಬೇತಿ ಏನಿರ್ತಲ್ಲ, ಅವ್ರು ಆನ್ಲೈನ್ ಅಪ್ಲೈ ಮಾಡ್ಬೇಕು.
ಹಾ
ಹಾ, ಮೊದ್ಲ ಶುರುವಾತಿಗೆ ನಾ ಹೇಳ್ದಂಗ ಫ್ರೀ ಆಗಿ ತರಬೇತಿ ಕೊಡ್ತೇವೆ. ಊಟ, ವಸತಿ ಮತ್ತ ಶಿಕ್ಷಣ ಫ್ರೀ ಅದ.
ಹಾ
ಒಂದ್ ಐನೂರು ರೂಪಾಯಿ ಡಿಪಾಸಿಟ್ ಇಡ್ಬೇಕು. ಸೊ ಆ ಐನೂರು ರೂಪಾಯಿ ನಾವು ವಾಪಸ್ ಹೋಗ್ಬೇಕಾದ್ರೆ ಅವ್ರಿಗೆ ತಿರುಗಿ ಕೊಡ್ತೇವೆ.
ಹಾ
ಹಾ, ಯಾಕಂದ್ರೆ ಮೊದ್ಲ ಅಪ್ಲೈ ಮಾಡ್ಬೇಕಾದ್ರೆ ಡಿಪಾಸಿಟ್ ಮಾಡ್ಬೇಕು. ಆಮೇಲೆ ನಡುವ ಒಂದ್ ಎರಡು ದಿವಸ ಆದ್ಮೇಲೆ, ಅಂದ್ರೆ ಐದ್ ದಿವಸ ತರಬೇತಿ, ಮೂರನೇ ದಿವಸ ಸುಮಾರಾಗಿ ನಾವು ಇಲ್ಲಿ ಸುತ್ತಮುತ್ತಲು ಒಂದ ಐವತ್ತು ಅರವತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ಒಳಗೊಳಗ ಇರುವಂತಹ ಸಾಧಕರು ಈಗಾಗಲೇ ಹತ್ತು ಹನ್ನೆರಡು ವರ್ಷದಿಂದ ಮ- ಸಾವಯವ ಕೃಷಿ ಮಾಡ್ಲಿಕತ್ತಾರ, ಒಂದು ಸಾಧನೆ ಮಾಡ್ಯಾರ. ಸೊ ಅಂತವ್ರ ಕಡೆ ಕರ್ಕೊಂಡು ಹೋಗ್ತೇವೆ.
ಓಕೆ ಸರ್.
ಅಂತವ್ರ ಕಡೆ ಕರ್ಕೊಂಡು ಹೋಗಿ ಅಲ್ಲೇ ಒನ್ ಟು ಒನ್ ಅಂದ್ರೆ ಯಾವ ರೈತರು ಸಾಧನೆ ಮಾಡ್ಯಾರ, ಸೊ ಅವರು ಮತ್ತ ಈಗೇನು ಶಿಕ್ಷಾರ್ಥಿಗಳು ಬಂದಾರ, ಟ್ರೈನಿಂಗ್ ಬಂದಾರ ತರಬೇತಿಗೆ, ಸೊ ಅಂಥವ್ರದ್ದು ಒನ್ ಟು ಒನ್ ಕಾಂಟ್ಯಾಕ್ಟ್ ಮಾಡ್ತೀವಿ. ಅವ್ರು ಏನ್ ಮಾಡ್ಯಾರ ಅದನ್ನು ತೋರಿಸ್ತೀವಿ.
ಅದ ರೈತರಿಂದ ರೈತರಿಗೆ ಮಾಹಿತಿ ಕೊಡ್ಬೇಕು.
ರೈತರಿಂದ ರೈತರಿಗೆ ಮಾಡ್ತೀವಿ.
ಓಕೆ ಓಕೆ ಈ ತರ ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ.
ಸರಿ ಸರಿ.
ಈ ಇಲ್ಲಿ ಸುತ್ತಮುತ್ತ ರೈತರ ಎಲ್ಲ ಒಂದು ಒಳ್ಳೆ ಸ್ಪಂದನೆ, ಯಾವ ತರದ ಸ್ಪಂದನೆ ಐತೆ ಸರ್ ಅವ್ರಿಗೆಲ್ಲ?
ಹಾ, ಅದ ಆ ದೃಷ್ಟಿಯಿಂದ ಈಗ ನಾ ಮೊದ್ಲು ಹೇಳಿದಂಗೆ ಉತ್ತರ ಕರ್ನಾಟಕದಾಗ ಈ ತರ ನಾವು ಮಾಡ್ಬೇಕು ಅಂತ ಅದಕ್ಕೆ ನಾವೊಂದು ನಡು ಒಂದು ಪ್ರಯೋಗ ಮಾಡೇವಿ. ಆ ಪ್ರಯೋಗದ ಅಂತಂದ್ರ ಕೌಜಲ್ಗಿ ಮತ್ತ ಕುಲ್ಗೋಡು ಎರಡು ಸೆಂಟರ್ ಮಾಡ್ಕೊಂಡು ಅದ್ರ ಸುತ್ತಮುತ್ತಲು ಐದೈದು ಹಳ್ಳಿ, ಅಂದ್ರ ಐದ್ ಹಳ್ಳಿ ಕುಲ್ಗೋಡದ ಜೊತೆ ಐದ್ ಹಳ್ಳಿ ಕೌಜಲ್ಗಿ ಜೊತೆ ಸುಮಾರು ಹನ್ನೆರಡು ಹಳ್ಳಿಯಿಂದ ಆ, ರೈತರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ಸರ್ವೆ ಮಾಡಿದ್ವಿ, ಯಾರು ಸಾವಯವ ಕೃಷಿ ಮಾಡ್ಲಿಕ್ಕೆ ತಯಾರಿದ್ದಾರಂತ.
ಓಕೆ
ಮತ್ತೆ ನಾರ್ಮಲಿ ಇದು ಮ, ನಾವು ತಗೋಂತ ಆಹಾರದೊಳಗ ಕಾಯಿಪಲ್ಯ ಒಳಗ ಆ, ಸಾಕಷ್ಟು ಕೆಮಿಕಲ್ ನಾವು ಪ್ರತಿ ದಿವಸ ಸೇವಿಸ್ತೇವೆ.
ಕೆಮಿಕಲ್
ಸೊ ಅದು ಬಂದ್ ಆಗ್ಬೇಕು, ಅದು ಆಗ್ಬಾರ್ದು.
ರಾಸಾಯನಿಕ ಮುಕ್ತ ಮಾಡುವಂತ ವ್ಯವಸ್ಥೆ.
ಹಾ, ಆ ದೃಷ್ಟಿಯಿಂದ ಪ್ರಯತ್ನ ಮಾಡಿದ್ವಿ. ಸೊ ಜೂನ್ದೊಳಗ ಆ ಇಲ್ಲಿಂದ ಹನ್ನೆರಡು ಹಳ್ಳಿಯಿಂದ ಪ್ರತಿಯೊಂದು ಹಳ್ಳಿಯಿಂದ ಇಬ್ಬಿಬ್ರು ಕನಿಷ್ಠ ಇಬ್ಬರು ದಂಪತಿಗಳನ್ನು ಕರ್ಕೊಂಡು, ರೈತ ದಂಪತಿಗಳನ್ನು ಕರ್ಕೊಂಡು ಆ, ಕನ್ನೇರಿ ಮಠಕ್ಕ ಹೋದ್ವಿ. ಅಲ್ಲೇ ಕಾಡಸಿದ್ದೇಶ್ವರ ಸ್ವಾಮಿಗಳು ಆ, ಜೊತೆ ಆ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳ ಜೊತೆ ಭೇಟಿ ಮಾಡಿಸಿದ್ವಿ. ಆಮೇಲೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ರಿಕ್ವೆಸ್ಟ್ ಮಾಡ್ಕೊಂಡು ಆ, ನಮ್ಮ ಇದಕ್ಕೆ ಬರ್ರಿ, ಇಲ್ಲಿ ರೈತರು ಕಾಯಿಪಲ್ಯ ಬೆಳಿಲಿಕ್ಕೆ ತಯಾರಾಗ್ಯಾರ ಅಂತ. ಸೊ ಅವರು ಜುಲೈ ಆರನೇ ತಾರೀಕಿಗೆ ಇಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಆ ಕಾರ್ಯಕ್ರಮದಾಗ ಸುಮಾರು ಒಂದು ಹದಿನೈದು ನೂರು ರೈತರು ಮತ್ತು ರೈತರ ಕುಟುಂಬ ಇಲ್ಲಿ ಬಂದು ಆ ಮ, ಒಂದು ದೊಡ್ಡ ಕಾರ್ಯಕ್ರಮದೊಳಗ ಭಾಗವಹಿಸಿದ್ರು.
ಬಾಯಿ
ಅದಾದ್ಮೇಲೆ ಒಂದು ಒಂದು ದಿವಸ ಟ್ರೈನಿಂಗ್ ಆ ರೈತರ ಸಲುವಾಗಿನೇ ಯಾರು ಕಾಯಿಪಲ್ಯ ಬೆಳಿಲಿಕ್ಕೆ ತಯಾರಾಗ್ಯಾರ ಅಂತವ್ರಿಗೆ ಇದು ಮಾಡಿದ್ವಿ. ಈಗ ಆ ರೈತರು ಬೆಳಿಲಿಕ್ಕೆ ಹತ್ತಾರ ಈ ಹನ್ನೆರಡು ಹಳ್ಳಿಯಿಂದ. ಆಮೇಲೆ ನಮಗ ತಾವು ಉಪಯೋಗಿಸ್ತಾರ, ಮತ್ತ ಉಳ್ದಿದ್ರ ಉಳ್ದಿದ್ರ ನಮಗೂ ತಂದು ಕೊಡ್ತಾರ. ಸೊ ನಾವು ಅದನ್ನ ಬೆಳಗಾವಿಗಾಗ್ಲಿ, ಗೋಕಾಕಕ್ಕಾಗ್ಲಿ ಅಥವಾ ಬೈಲಹೊಂಗಲಕ್ಕ ಕಳಿಸ್ತೇವೆ.
ಇಷ್ಟೊತ್ತು ಒಂದು ತರಬೇತಿ ಬಗ್ಗೆ ಮಾಹಿತಿ ಕೊಟ್ಟರು. ಮತ್ತೆ ಇಲ್ಲಿ ಗೋಶಾಲೆಯಲ್ಲಿ ಏನೇನಿದೆ ನೋಡ್ಕೊಂಡು ಬರೋಣ.
ಇಲ್ಲಿ ಮೂರು ತಳಿ ಅವ ನಮ್ಮ ಹತ್ರ.
ಹಾ
ಆ, ಗೀರು ಮತ್ತೆ ದೇವಣಿ ಮತ್ತೆ ಕಿಲಾರಿ.
ಹಾ ಹಾ ಸರ್.
ಗೀರು ಗುಜರಾತಿಂದ, ಗುಜರಾತದ್ದು, ಮತ್ತೆ ದೇವಣಿ ಮಹಾರಾಷ್ಟ್ರ ಮತ್ತೆ ಕರ್ನಾಟಕದಾಗೂ ಅದ.
ಹಾ ಸರ್.
ಆಮೇಲೆ ಆ, ಕಿ- ಇದು ಕಿಲಾರಿ ಅದು ಕರ್ನಾಟಕದ.
ಸರಿ, ಆಕಳಗಳನ್ನ ತಾವು ಸ್ವಂತ ಯಾರ ದೇಣಿಗೆ ಕೊಡ್ತಾರ ಅಥವಾ ಇದು ಹೆಂಗ್ ಕಾನ್ಸೆಪ್ಟ್ ಕಾನ್ಸೆಪ್ಟ್ ಹೆಂಗ್ ಮಾಡಿದೆ ಸರ್?
ಆ, ಇದು ಕೆಲವರು ದಾನ ಕೊಟ್ಟಾರೆ. ಅಂದ್ರೆ ಮ- ಆಕಳ ದಾನ ಕೊಡ್ಬೇಕು ಅಂತ ಒಂದು ಭಾವನೆ ಇರ್ತದೆ.
ಬಾರ.
ಸೊ ಹಂಗ ಕೆಲವರು ದಾನ ಕೊಟ್ಟಾರೆ. ಸೊ ನಾವಾಗ್ಲಿ ಸಂಸ್ಥಾ ದೃಷ್ಟಿ ಸಂಸ್ಥೆಯಿಂದನೂ ಖರೀದಿ ಮಾಡಿದ್ವು ಅವು.
ಹಾ
ಆ, ದಾನ ಕೊಟ್ಟಿರ್ತಾರೆ ಕೆಲವರು.
ಹಾ
ಅಂದ್ರೆ ಸಾಕಷ್ಟು ಮಂದಿ ದಾನ ಕೊಟ್ಟವರು ಇದ್ದಾರೆ, ದಾನ ಕೊಟ್ಟಿರ್ತಾರೆ. ಅಲ್ಲಿ ಮುಂಜಾನೆ ಆರು ಗಂಟೆಗೆ ಸುಮಾರು ಇಲ್ಲೇ ಬ- ಬಿಡ್ತೇವೆ ಈ ಏರಿಯಾದಾಗ.
ಈಗ
ಆ, ಇಲ್ಲೇ ಮೇವು ಮತ್ತು ನೀರಿನ ವ್ಯವಸ್ಥೆ ಮಾಡಿರ್ತೇವೆ.
ಎಲ್ಲ ಮಾಡ್ತಾ
ಸೊ ಅವೆಲ್ಲ ಇಲ್ಲೇ ಅಡ್ಡಾಡ್ತಾವ. ಸಂಜೆಗೆ ಮೂರುವರೆ ನಾಲ್ಕು ಗಂಟೆಗೆ ಮತ್ತೆ ವಾಪಸ್ ಗೋಶಾಲೆ ಒಳಗೆ ತಗೋತೇವೆ.
ಬರ್. ಈ ಯಾವಕ ಮೇವಿನ ಮೇವಿಂದ ಯಾವ ತರ ಮಾಡಿದಾರೆ ಮೇವು, ಹೊಟ್ಟಿಗೆ ಮೇವು ಯಾವ ತರ ಏನು?
ಹಾ, ಈಗ ಸದ್ಯಕ್ಕ ಕಣಕಿ ಕಣಕಿ ಏನಂತಲ್ಲ, ನಾವು ವರ್ಷದಾಗ ಒಂದ್ಸರ್ತಿ ಖರೀದಿ ಮಾಡ್ತೇವೆ.
ಹಾ ಹಾ ಸೀಸನ್
ಯಾವಾಗ ಅದು ಸೀಸನ್ ಇರ್ತದೆ ಅವಾಗ ಕಣಕಿ ಮಾಡಿ ಕಣಕಿ ಖರೀದಿ ಮಾಡಿ ಅದನ್ನು ಬಣವಿ ಹಂಗೆ ಕೊಟ್ಟಿರ್ತೇವೆ. ಆಮೇಲೆ ಅದನ್ನ ಸ- ಸಂಗ್ರಹ ಮಾಡಿರ್ತೇವೆ. ಆಮೇಲೆ ಹಸೆ ಮೇವು ಅಂದ್ರೆ ಸಜ್ಜಿ ಮೇವು ಅಂತಾರಲ್ಲ, ಅದನ್ನ ವರ್ಷ ಪೂರ್ತಿ ಬೆಳಿತಿರ್ತೇವೆ.
ಓದ್ತಬೇಕು.
ಈಗ ನಮಗ ಬಾಕಿ ಇರೋ ಜಾಗದಾಗ, ಆಮೇಲೆ ಇನ್ನೊಬ್ಬ ದಾನಿಗಳಿದ್ದಾರೆ.
ಹಾ ಹಾ
ಸೊ ಅವರು ನಮಗ ಕುಲ್ಗೋಡ ಹತ್ಲೆ ಒಂದಿಷ್ಟು ಜಾಗ ಕೊಟ್ಟಾರ, ಒಂದು ಮೂರುವರೆ ನಾಲ್ಕು ಎಕರೆ.
ಹಾ ಹಾ ಹಾ
ಸೊ ಅಲ್ಲಿನೂ ಮ- ಮೇವು ಬೆಳ್ಕೋತೀವಿ, ಬೆಳ್ಕೊಂಡು ಇಲ್ಲಿ ತೊಗೊಂಬರ್ತೀವಿ.
ಬೇಕಾ
ಅಂದ್ರೆ ಹಸಿ ಮೇವು ಮತ್ತೆ ಒಣ ಮೇವು ಎಲ್ಲ ಪ್ರತಿ ದಿವಸ ನಾವು ಅದಕ್ಕೆ ಕೊಡ್ತೇವೆ.
ಒಣ ಮೇವು. ಹಾ ಹಾ ಇಲ್ಲಿ ಹಾಲದು ಹಿಂಡು ಅಂತ ಆಕಳು ಎಷ್ಟಿದೆ?
ಜೊತೆಗೆ ಈಗ ಸುಮಾರು ಒಂದು ಏಳು ಆಕಳ ಅವ, ಹಾಲು ಹಿಂಡ್ತಾವ.
ಹಾಲು ಹಿಂಡು. ಹಾ ಇದರ ಈ ಗೋಶಾಲೆ ಬಗ್ಗೆ ತಮ್ಮ ಅಭಿಪ್ರಾಯ?
ಈ ನಮ್ಮ ಅಭಿಪ್ರಾಯ ಅಂತಂದ್ರೆ ಒಂದೇ ಒಂದು, ಸೊ ಈ ತರ ಒಂದು ವಿಶಿಷ್ಟ ಮ- ವಿಚಾರದಿಂದ ಆ, ಶು- ಆ, ಶುರುವಾದಂತ ಗೋ ಸಂವರ್ಧನಾ ಕೇಂದ್ರ. ಸೊ ಅದರದ್ದು ಉಪಯೋಗ ಆ, ಇಲ್ಲಿ ಸುತ್ತಮುತ್ತಲದವರು ತಗೋಬೇಕು. ಆ ಬೆಳಗಾವಿ, ಬಾಗಲಕೋಟೆ ಅಗದಿ ಹತ್ತಿರ ಬಿದ್ದು ಇರುವಂತ ಜಿಲ್ಲೆದವರು ಇದ್ರದ್ದು ಆ, ತಗೋಬೇಕು ಅಂತ ನಮ್ದು ಇಚ್ಛೆ ಅದ. ಮತ್ತೆ ಆ ಪ್ರಕಾರ ನಾವು ಪ್ರಯತ್ನ ಮಾಡ್ಲಿಕತ್ತೀವಿ. ಈಗಾಗಲೇ ನಾ ಹೇಳ್ದಂಗ ಸುಮಾರು ಒಂದ್ ಒಂದೂರ ಇಪ್ಪತ್ತೇಳು ಜನ, ಒಂದೂರ ಇಪ್ಪತ್ತೇಳು ರೈತರು ಆ, ತರಬೇತಿ ತಗೊಂಡು ಹೋಗ್ಯಾರ. ಅವ್ರ ಮುಖಾಂತರ ಮತ್ತೆ ಸೋಷಿಯಲ್ ಮೀಡಿಯಾದ ಮುಖಾಂತರ ನಾವು ಪ್ರತಿ ತಿಂಗಳ ಇಲ್ಲಿ ಇದನ್ನ ನಡೆಸ್ತೇವೆ. ಇದಕ್ಕ ಟ್ರೈನಿಂಗ್ ಕೊಡ್ಲಿಕ್ಕೆ ಇಲ್ಲೇ ಸ- ನಮ್ಮ ಸಾವಯವ ಕೃಷಿ ಪರಿವಾರದ ಇವರು ಏನು ಪೂರ್ಣ ಪೂರ್ಣಾವಧಿ ಕಾರ್ಯಕರ್ತರು ಇದ್ದಾರೆ ಇಬ್ರು, ಆನಂದ್ಜಿ ಮತ್ತ ಅರುಣ್ಜಿ ಅಂತ, ಅವರು ಬರ್ತಾರ. ಅವ್ರ ಜೊತೆ ಜೊತೆಗೆ ಮ, ಕೆಲವು ಸಾ- ಸಾವಯವ ಕೃಷಿ ಪರಿವಾರದ ಆ, ಬೇರೆ ಬೇರೆ ಕಾರ್ಯಕರ್ತರು ಇಲ್ಲಿ ಬರ್ತಾರ. ಜೊತೆ ಜೊತೆಗೆ ಆ, ಸಂಪನ್ಮೂಲ ವ್ಯಕ್ತಿಗಳು ಅಂತಂದು ಆ, ಧಾರವಾಡ ಅಗ್ರಿಕಲ್ಚರ್ ಕಾಲೇಜು ಮತ್ತೆ ಬಾಗಲಕೋಟೆ ಹಾರ್ಟಿಕಲ್ಚರಲ್ ಯೂನಿವರ್ಸಿಟಿ ಅದರದ್ದು ಇವರು ಪ್ರೊಫೆಸರ್ಸು ಅವರೆಲ್ಲ ವಿಜ್ಞಾನಿಗಳು ಬಂದು ನಮಗ ಇಲ್ಲೇ ಟ್ರೈನಿಂಗ್ ಕೊಡ್ತಾರೆ.
ಓಕೆ, ಇಷ್ಟೊತ್ತೊಂದು ಗೋಶಾಲೆ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ರಿ. ನಾ ವಸತಿ ಶಾಲೆ ಯಾವ ತರ ಇದೆ ಮತ್ತೆ ಇಲ್ಲಿ ಯಾವ ತರ ಮಕ್ಕಳಿಗೆ ತ- ತರಬೇತಿ ಕೊಡುವಂತ ವ್ಯವಸ್ಥೆ ಇದೆ ನೋಡ್ಕೊಂಡು ಬರೋಣ ಬನ್ನಿ. ಸಿಬ್ಬಂದಿ ಅವರು ಗೋ ಶಾಲೆ ಸಮಗ್ರ ಸ- ಮಾಹಿತಿ ಅಥವಾ ಮತ್ತು ಗೋಕೃಪಾಮೃತ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ತಮ್ಮ ಹೆಸರು?
ಅಜ್ಜಪ್ಪ ಹನುಮಂತ್ ಕುಲಗೋಡ ಅಂತ ಹೇಳಿ.
ಹ್ಮ್ ಹ್ಮ್
ನಾನು ಇಲ್ಲಿ ಮೂರು ವರ್ಷದಿಂದ ಗೋ ಮತ್ತು ಆ, ಕೃಷಿ ಬಗ್ಗೆ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಹಾಂ ಹಾಂ ಈ ಗೋಕೃಪಾಮೃತ ಬಗ್ಗೆ ಒಂದು ರೈತರಿಂದ ಒಂದು ಒಳ್ಳೆ ಮಾಹಿತಿ ಕೊಡ್ಬೋದು ನಿಮ್ಗೆ?
ಹೌದು ಸರ್, ಗೋಕೃಪಾಮೃತ ಮಾಡೋದ್ರಿಂದ ರೈತರಿಗೆ ಸಾಕಷ್ಟು ಲಾಭದಾಯಕವಾಗಿದೆ.
ಹ್ಮ್
ಆ, ಅದನ್ನ ಗೋಕೃಪಾಮೃತನ ಮಾಡ್ಕೋಬಹುದು, ಏನು ಖರ್ಚಿಲ್ದೇನೆ ನಾವು ಮಾಡ್ಕೋಬಹುದು.
ಹ್ಮ್ ಹ್ಮ್
ಆ, ಇವತ್ತು ನಾವು ಗೋಕೃಪಾಮೃತ ಮೊದಲಿಗೆ ಮಾಡ್ಬೇಕಾತಂದ್ರೆ ಯಾರ ಕಡೆ ಆದ್ರೂ ಹೋಗಿ ಆ, ಒಂದು ಲೀಟರ್ ಕಲ್ಚರನ್ನ ಅಂದ್ರೆ ಹೆಪ್ಪಣ್ಣ ತಗೊಂಬರ್ಬೇಕು ಗೋಕೃಪಾಮೃತದ.
ಹಾಂ ಹ್ಮ್ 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 ಹ್ಮ್
ಅದನ್ನ ತಗೊಂಬಂದು ಯಾರ ಕಡೆ ಮೊದಲು ಮಾಡಿರ್ತಾರಲ್ಲ ಅವ್ರ ಕಡೆ ತಗೊಂಬಂದು ಅದನ್ನ ನಾವು ಎರಡ್ ಎರಡ್ನೂರು ಲೀಟರ್ ನೀರಿಗೆ ಹಾಕ್ಬೇಕು.
ಹ್ಮ್ ಹ್ಮ್
ಅದರ ಜೊತೆಗೆ ಎರಡು ಕೆಜಿ ಬೆಲ್ಲ ಮತ್ತು ಎರಡು ಲೀಟರ್ ದೇಶಿ ಆಕಳ ಮಜ್ಜಿಗೆನ ಹಾಕ್ಬೇಕು ಸರ್.
ಬೆಲ್ಲ. ಹ್ಮ್ ಹ್ಮ್
ಇದು ಎರಡು ಒಂದು ಆರು ದಿವಸದಲ್ಲಿ ರೆಡಿ ಆಗ್ತೈತಿ.
ರೆಡಿ.
ನಿತ್ಯ ಮೂರ್ ಹೊತ್ತು ಇದನ್ನ ನಾವು ತಿರುಗಾಡ್ಬೇಕು.
ಹ್ಮ್
ಆಮೇಲೆ ಅಕಸ್ಮಾತ್ ಆಗಿ ಮೂರ್ ಹೊತ್ತು ಆಗ್ಲಿಲ್ಲ ಅಂತಂದ್ರೆ ಎರಡು ಹೊತ್ತಾದ್ರೂ ತಿರುಗಾಡ್ರೆ ಆರನೇ ದಿವಸಕ್ಕೆ ಇದು ರೆಡಿ ಆಗ್ತೈತಿ.
ತಿರ್ಬ ಹ್ಮ್
ಇದನ್ನ ನಾವು ಡ್ರಿಂಚಿಂಗ್ ಕೊಡ್ಬೋದು, ಆಮೇಲೆ ಸ್ಪ್ರೇ ಕೂಡ ಮಾಡ್ಬೋದು, ಆಮೇಲೆ ಬೀಜೋಪಚಾರ ಕೂಡ ಮಾಡ್ಬೋದು ಸರ್.
ಓಕೆ, ಈಗ ತಾವೇನು ಮಾಡ್ಕೊಂಡ್ರಿ ಈ ಬೀಜೋಪಚಾರ ಆಗಲಿ, ಔಷಧ ಗುಣ, ಈ, ಹ್ಮ್, ಸಮಗ್ರ ಈ ಸಾವಯವ ಕೃಷಿ ಬಗ್ಗೆ ತಮ್ಮದ ತಾವೇನು ಮಾಡ್ಕೊಂಡ್ರಿ ಸ್ವಂತ ಇಲ್ಲಿ?
ಆ, ಸರ್, ಇಲ್ಲಿ ನಮಗ ಈ ಒಂದು ಕೇಂದ್ರಕ್ಕೆ ಹತ್ತಕ್ಕಂತ ತರಕಾರಿಗಳನ್ನ ಇಲ್ಲೇ ನಾವು ಬೆಳಿತಾ ಇದ್ದೇವೆ. ಆ ತರಕಾರಿಗೆ ಗೋಕೃಪಾಮೃತ ಆಗಿರ್ಬೋದು, ಗೋ ನಂದಾಜಲ ಆಗಿರ್ಬೋದು, ಆಮೇಲೆ ಜೀವಾಮೃತ ಆಗಿರ್ಬೋದು, ಆಮೇಲೆ ವೇಸ್ಟ್ ಡಿಕಾಂಪೋಸರ್ ಆಗಿರ್ಬೋದು, ಇವೆಲ್ಲನೂ ಕೂಡ ನಾವು ಆ, ನಾವೇ ಮಾಡ್ಕೊಂಡು, ಹೌದು ಸರ್, ಇಲ್ಲೇ
ಹ್ಮ್ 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 ನೀವೇ ತರ್ತೀರಿ? ಒಳ್ಳೆ ತು- ತು- ನೀವೆಲ್ಲ ಪೂರ್ತಿ ಸಮಗ್ರ ಸಾವಯವದೊಳಗ
ಸಾವಯವದೊಳಗೆ ಬೆಳಿತೀವಿ. ಆಮೇಲೆ ಬೇರೆದವ್ರಿಗೆ ಕಲ್ಚರ್ ಬೇಕಂದ್ರೆ ಅಥವಾ ಗೋ ನಂದಾಜಲ ಬೇಕಂತಂದ್ರೆ ಇಲ್ಲಿಂದ ತಗೊಂಡ್ ಹೋಗ್ತಾರೆ.
ಮಾರಾಟ ಅಂತ ಮಾಡುವಂತ ವ್ಯವಸ್ಥೆನೂ ಐತೆ.
ಹೌದೌದು ಸರ್, ಗೋಕೃಪಾಮೃತ ಮಾರಾಟ ಮಾಡುವಂಗಿಲ್ಲ, ಅದನ್ನ ಕಲ್ಚರ್ ಅನ್ನಾಗಿ ನಾವು ಕೊಡ್ತಾ ಇದ್ದೀವಿ.
ಒ- ಒಟ್ಟು ಕೊಡ್ತಾರೆ.
ಹ್ಮ್.
ಇಷ್ಟೊತ್ತೊಂದು ಗೋಕೃಪಾಮೃತ ಒಂದು ಒಂದು ಒಳ್ಳೆ ಮಾಹಿತಿ ಕೊಟ್ಟಂತ ನಮ್ಮ ಕುಲಗೋಡ ಅವರಿಗೆ ಒಂದು ಧನ್ಯವಾದ. ಮತ್ತೆ ಇಲ್ಲಿ ಗೋಶಾಲೆಯಲ್ಲಿ ಏನೇನಿದೆ ನೋಡ್ಕೊಂಬನ್ನಿ. ಗುರುಜಿ, ಈ ಮಕ್ಕಳಿಗೆ ಅಥವಾ ತರಬೇತಿ ತಗೊಂತಾಗ ವಸತಿ ಇ- ಇದು ಇದೇ ವಸತಿ ಏನೋ ಅವ್ರಿಗೆ?
ಹಾ, ಇಲ್ಲೇ ಇಲ್ಲೇ ಮ, ಒಂದು ಹಾಲ್ ಅದ, ದೊಡ್ಡ ಹಾಲ್ ಅದ, ಅಲ್ಲೇ ಮಕ್ಕಳು ಇರ್ತಾರೆ. ಆಮೇಲೆ ಇನ್ನೊಂದು ಹಾಲ್ನಾಗ ಗುರುಕುಲದ ಆಚಾರ್ಯರು ಇರ್ತಾರೆ.
ಹ್ಮ್
ಇನ್ನು ಎರಡು ಇಲ್ಲಿ ಏನವ ಇವು ತರಬೇತಿ ಸಮಯಕ್ಕ ಯಾರು ಉಪನ್ಯಾಸಕರು ಬರ್ತಾರ ಹೊರಗಿಂದ, ಅಂತವ್ರಿಗೆಲ್ಲ ಇಳ್ಕೊಳ್ಳಿಕ್ಕೆ ಅದೆಲ್ಲ ವ್ಯವಸ್ಥೆ ಇಲ್ಲಿ ಅದ.
ಹಾ ಎಷ್ಟು ಹುಡುಗರಿಗೆ ಕೊಡ್ತಾ ವ್ಯವಸ್ಥೆ ಇದೆ ಸರ್?
ಈಗ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಹುಡುಗರು ಇರ್ಬೋದು.
ಇರ್ಬೋದು, ಇಪ್ಪತ್ತರಿಂದ ಮೂವತ್ತು ಹುಡುಗರು.
ಹಾ, ಇಲ್ಲೇ ಕಾಯಂ.
ಹಾ ಬನ್ನಿ, ಇಲ್ಲಿ ಇರುವಂತ ಯುವಕನ ಮಾತಾಡ್ಸೋಣ, ಇಲ್ಲಿ ಯಾವ ರೀತಿ ಇದೆ ಮತ್ತು ಅವರ ಅಭಿಪ್ರಾಯಗಳನ್ನು, ಅವ್ರ ವಿಚಾರ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಸಂತಬ್ರು ಇಲ್ಲಿ ಗುರುಕುಲದ ಒಬ್ರು ಆಚಾರ ಇದ್ದಾರೆ. ಆಚಾರ ಅವರು ಯಾವ ಯಾವ ತರ ಕೆಲಸ ಮಾಡ್ತಾರೆ ಮತ್ತು ಮಕ್ಕಳು ಇಲ್ಲಿ ಇದ್ದು ಇರುವಂತ ವಿದ್ಯಾರ್ಥಿಗಳು ಯಾವ ತರ ಶಿಕ್ಷಣ ಆಗಿರ್ಬೋದು, ಇಲ್ಲಿ ಸಾವಯವ ಕೃಷಿ ಬಗ್ಗೆ ಆಗಿರ್ಬೋದು, ಯಾವ ತರ ಒಂದು ಮಾಹಿತಿ ಕೊಡ್ತಾ ಇದ್ದಾರೆ ಕೇಳೋಣ. ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಚೇತನ್ ಅಂತ.
ಹಾಂ
ಮೂಲತಃ ನಾನು ಕಾಸರಗೋಡಿಂದ ಬಂದೆ ಇರೋದು. ಆ, ಪ್ರಬೋಧಿನಿ ಗುರುಕುಲದಲ್ಲಿ ಶೃಂಗೇರಿ ಹತ್ರ ಪ್ರಬೋಧಿನಿ ಗುರುಕುಲ ಅಂತಿದೆ. ಅಲ್ಲಿ ಐದು ವರ್ಷದ ಶಿಕ್ಷಣ ಮುಗಿಸಿ ಬೆಂಗಳೂರಲ್ಲಿ ವೇದ ವಿಜ್ಞಾನ ಗುರುಕುಲ ಅಂತಿದೆ, ಅದರ ಉನ್ನತ ಶಿಕ್ಷಣ. ಅಲ್ಲಿ ಏಳು ವರ್ಷ ಆರು ವರ್ಷದ ಶಿಕ್ಷಣ ಮುಗಿಸಿ ಏಳನೇ ವರ್ಷಕ್ಕೆ ಇಲ್ಲಿ ಒಂದು ಮಕ್ಕಳಿಗೆ ಹೇಳ್ಕೊಡ್ಲಿಕ್ಕೆ ಅಂತ ಹೇಳ್ಕೊಡ್ ನಾನು ಇವರಿಗೆ ಸಾಂಖ್ಯ ಅಂತ ಒಂದು ವಿಷಯ ಮತ್ತೆ ಯೋಗ ಹಾಗೆ ವೇದವನ್ನ ಇವರಿಗೆ ಹೇಳ್ಕೊಡ್ತೀನಿ.
ತಾವು ಯಾವ ಯಾವ ವಿಷಯ ಬಗ್ಗೆ ಕೊಡ್ತೀರಿ? ಹ್ಮ್
ಜೊತೆಗೆ ಕೃಷಿಯನ್ನು ಇಲ್ಲಿ ಮಾಡ್ತಾ ಕಲಿತಾ ಗೊತ್ತೇನು.
ಹ್ಮ್ ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದಿಗೆ?
ಈಗ ಬಂದು ಒಂದು ತಿಂಗಳಾಯ್ತು ಈಗ.
ಒಂದು ತಿಂಗಳಾಯ್ತು. ಮೊದಲು ಎಲ್ಲಿದ್ರಿ ನೀವು?
ವೇದ ವಿಜ್ಞಾನ ಗುರುಕುಲ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಇದ್ರಿ. ಅಲ್ಲಿ ಕಲಿ ಕಲಿ ಅಲ್ಲಿ ಎಲ್ಲ ವಿದ್ಯಾಭ್ಯಾಸ ಮುಗಿಸಿ ಬಂದು ಇಲ್ಲಿ ಇಲ್ಲಿ ಬಂದಿದ್ರಿ.
ಹಾ, ಅಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಕೊನೆ ವರ್ಷವನ್ನ ಇಲ್ಲಿ ಈ ರೀತಿಯಾಗಿ ಆ,
ಹಾಂ, ಇನ್ನೊಬ್ಬ ಎಲ್ಲ ವಿದ್ಯಾರ್ಥಿಗಳು ತಾವು ಶಿಕ್ಷಣ ಕೊಡ್ತಾ ಇದ್ದಾರೆ ಅವರಿಗೆ.
ಆ, ಹೌದು, ಕೊಡ್ತೇವೆ.
ಅದು ತಮ್ಗೆ ಯಾವ ಥರ ಅನಿಸ್ತದೆ ಅದು ಶಿಕ್ಷಣ ಕೊಡೋ ಬಗ್ಗೆ?
ಅಂದ್ರೆ ಈಗ ಈಗ ನಾವು ಕಾಲ ಹೇಗಿದೆ ಅಂತಂದ್ರೆ ನಮ್ಮ ಜ್ಞಾನ ಪರಂಪರೆ ಭಾರತದ್ದು ತುಂಬಾ ಕ್ಷೀಣಿಸ್ತಾ ಇದೆ, ತುಂಬಾ ಕಳೆದೋಗ್ತಾ ಇದೆ.
ಹ್ಮ್ ಹ್ಮ್
ಆ, ಈ ಸಂದರ್ಭದಲ್ಲಿ ನಾವು ಈ ತರದ ಕೆಲಸವನ್ನು ಹೆಚ್ಚೆಚ್ಚು ಮಾಡೋದ್ರಿಂದ ಆ, ನಾವು ಉದ್ಧಾರ ಆಗ್ಬೋದು, ಬೇರೆಯವ್ರನ್ನು ಉದ್ಧಾರ ಮಾಡ್ಬೋದು, ಧರ್ಮ ಉಳಿಸುವಂತ
ಒಂದು ಧರ್ಮವನ್ನು ಉಳಿಸುವಂತ ಕೆಲಸ ಆಗಿರೋ ಒಂದು ನಮ್ಮ ಖುಷಿ ಉಳಿಸುವಂತ ಕೆಲಸ ಎಲ್ಲ ಮಾಡ್ಬೋದು. ಈ ಕೆಲಸ ತಮ್ಮ ಖುಷಿ ಇದೆ.
ಖುಷಿ ಇದೆ ತುಂಬಾ.
ಹಾಂ, ತಮ್ಮ ವಿದ್ಯಾಭ್ಯಾಸ ಬಗ್ಗೆ ಒಂದು ಎರಡು ಮಾತುಗಳಂತ ಆಚಾರ್ಯ ಒಂದು ಧನ್ಯವಾದ. ನೆಕ್ಸ್ಟ್ ವಿದ್ಯಾರ್ಥಿಗಳನ್ನು ಮಾತಾಡೋ ಕೆಲಸ ಮಾಡೋಣ. ನಮಸ್ಕಾರ.
ನಮಸ್ತೆ.
ಈ ಗುರುಕುಲದಲ್ಲಿ ಒಂದು ಕೃಷಿ ಬಗ್ಗೆ ಮತ್ತು ಈ ಕಲಿಯುವಂತ ವಿದ್ಯಾರ್ಥಿಗಳು ಇಲ್ಲಿ ಯಾವ ಥರ ಶಿಕ್ಷಣ ಪಡಿತಾ ಇದ್ದಾರೆ ನೋಡಿ ಕೇಳುವಂತ ಪ್ರಯತ್ನ ಮಾಡೋಣ ಬನ್ನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ.
ಚಂದ್ರಶೇಖರ್ ಅಂತೇಳಿ.
ನಿಮಗೆ ತಮ್ಮ ಹೆಸರು?
ಶ್ರೀನಿವಾಸ್.
ಕಿರಣ್. ವೀರೇಶ್.
ಈ ಕೃಷಿ ಬಗ್ಗೆ ತಮಗೆ ಇರುವಂತ ಆಸಕ್ತಿ ಏನು?
ನಮ್ದು ಮೂಲತಃ ಹುನಗುಂದು ಇಳಕಲ್ ಹುನಗುಂದ್ ಹುನಗುಂದು ತಾಲೂಕಿನ ಹಿರೂರು ಗ್ರಾಮ.
ಹ್ಮ್
ನಮ್ಮ ನಮ್ದು ಇಪ್ಪತ್ತೊಂದು ಎಕರೆ ಹೊಲ ಇದೆ, ಆದ್ರೆ ಕೃಷಿ ಮಾಡೋರಿಲ್ಲ.
ಹ್ಮ್
ನಮ್ಮ ಅಪ್ಪನು ಕೂಡ ಹುಟ್ಟಿ ಇದು ಸಣ್ಣರಿರ್ಬೇಕಾದ್ರನೆ K S R T C job ಅಂತ ರಾಜ್ಯ ಇದು ಸರ್ಕಾರಿ ಜಾಬ್ ಅಂತ ಹೋಗ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಆನಂತರ ನನ್ಗೂ ಕೃಷಿಯಲ್ಲಿ ಇಂಟ್ರೆಸ್ಟ್ ಬಂತು. ಯಾಕಂದ್ರೆ ನಮ್ಮ ಪ್ರಬೋಧಿನಿ ಗುರುಕುಲದಲ್ಲಿ ಪ್ರಬೋಧಿನಿಯಲ್ಲೇ ಐದು ವರ್ಷ ಓದಿದ್ದೀನಿ.
ಹ್ಮ್
ಆಮೇಲೆ ಅಲ್ಲೇನೆ ಉನ್ನತ ಶಿಕ್ಷಣ ಯೋಗದಲ್ಲಿ ಮೂರು ವರ್ಷ ಓದಿ ಈಗ ಕೃಷಿ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡ್ಬೇಕಂತ ಇಲ್ಲಿ ಬಂದಿದ್ದೀನಿ.
ಹ್ಮ್ ಹ್ಮ್
ಪ್ರಬೋಧಿನಿಯಲ್ಲಿ ನಮ್ಗೆ ಆ ಐದು ವಿದ್ಯೆಗಳನ್ನ ಹೇಳ್ಕೊಡ್ತಾರೆ.
ಹ್ಮ್
ವೇದ, ವಿಜ್ಞಾನ, ಕೃಷಿ, ಕಲಾ ಕೌಶಲ ಹಾಗೂ ಯೋಗ. ಅದರಲ್ಲಿ ಆ ಯೋಗ, ವೇದ, ವಿಜ್ಞಾನ, ಯೋಗ ಅವನ್ನೆಲ್ಲ ನಾವು ವೇದ, ವಿಜ್ಞಾನ, ಕೃಷಿ, ಕಲಾಕೌಶಲ ನಮ್ಗೆ ಬೇಸಿಕ್ ಅಂಶಗಳನ್ನ ಹೇಳ್ಕೊಟ್ಟಿದ್ದಾರೆ. ಅಲ್ಲೇ ಕಲಿಬೇಕಾದ್ರೆ ನನ್ಗೆ ಕೃಷಿ ಮಾಡ್ಬೇಕಂತ ಆಸಕ್ತಿ ಬಂತು, ಅದಕ್ಕೆ ಹೆಚ್ಚಿನ ಅಧ್ಯಯನಕ್ಕಂತ ಇಲ್ಲಿ ಬಂದಿದ್ದೀನಿ.
ಓಕೆ, ಈ ಗೋಶಾಲೆ ಒಂದು ಒಳ್ಳೆ ವಿದ್ಯಾರ್ಥಿಗಳು ಈ ವಿದ್ಯಾಭ್ಯಾಸಕ್ಕಾಗಿ ಇಲ್ಲಿ ಬಂದಂತ ವಿದ್ಯಾರ್ಥಿಗಳನ್ನು ಧನ್ಯವಾದ ಮುಗಿಸೋಣ ಕಾರ್ಯಕ್ರಮ ಅಂತ ಮುಗಿಸುವಂತ ಕಾರ್ಯಕ್ರಮ ಮಾಡೋಣ. ಹೌದು ಸರ್, ಹೌದು.
ಇಷ್ಟೊತ್ತೊಂದು ಈ ಗೋಶಾಲೆ ಬಗ್ಗೆ ಮತ್ತು ಸಾವಯವ ಕೃಷಿ ಬಗ್ಗೆ ಒಂದು ಎಲ್ಲ ಸಮಗ್ರ ಮಾಹಿತಿ ಕೊಟ್ಟಂತ ನಮ್ಮ ಗು ಗುರುಗಳಿಗೆ ಒಂದು ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ ಲಾಸ್ಟ್ ಒಂದು ಎರಡು ಮಾತು ಸರ್. ಈ ಸಮಗ್ರ ಗೋಶಾಲೆ ಮತ್ತು ಯೋಗ, ಈ ಶಿಕ್ಷಣ, ಲಾಸ್ಟ್ ಒಂದ್ ಎರಡು ಮಾತು ತಮ್ಮಿಂದ.
ಹಾ, ಇಷ್ಟೋ ತನಕ ನಾವು ಆ, ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಬನಶಂಕರಿ ಗೋ ಅನುಸಂಧಾನ ಹಾಗೂ ಸಾವಯವ ಕೃಷಿ ತರಬೇತಿ ಮತ್ತು ಆ, ಮ- ಸಂಶೋಧನಾ ಕೇಂದ್ರ. ಸೊ ಅದ್ರ ಬಗ್ಗೆ ಇಲ್ಲಿ ನಡೆಯುವಂತಹ ಎಲ್ಲ ಏನೇನು ಆಕ್ಟಿವಿಟೀಸ್ ಅವ ಅದ್ರ ಬಗ್ಗೆ ನಾನು ನಿಮ್ಗೆ ತಿ- ತಿಳಿಸಿದೆ. ಸೊ ನಿಮಗೂ ಆ, ಧನ್ಯವಾದ. ನೀವು ನೀವು ನಿಮ್ಮ ಆಶೀರ್ವಾದ ಈ ಯೂಟ್ಯೂಬ್ ಚಾನಲ್ದವ್ರಿಗೆ ನಿಮಗೂ ಧನ್ಯವಾದ. ಇದನ್ನ ಕವರ್ ಮಾಡಿದ್ರಿ. ಮತ್ತ ಇದ್ರ ಬಗ್ಗೆ ಸಾಕಷ್ಟು ನನಗೇನು ಆ, ನಮ್ಮ ಮಾಹಿತಿ ಅದ ಎಲ್ಲಾ ಪೂರ್ತಿ ನಿಮ್ಗ ನಾನು ಕೊಟ್ಟೆ.
ಇಷ್ಟೊತ್ತನಕ ನೀವು ಒಂದು ಒಳ್ಳೆ ಮಾಹಿತಿ ಕೊಟ್ಟಂತ ಸರ್ ಈ ಒಂದು ಧನ್ಯವಾದ. ಈ ಕಾರ್ಯಕ್ರಮ ಮುಗಿಸುವಂತ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಧನ್ಯವಾದ.